ವರ್ತೂರ್ ಸಂತೋಷ್ ಅವರಿಲ್ವಾ? ಅದು ಮೋಸ ಅಲ್ವಾ? ನೀವು ಸ್ನೇಹಿತರನ್ನ ಬಿಟ್ಬಿಟ್ಟಿದ್ದೀರಾ, ತುಂಬ ಕುಚ್ಕು ಗೆಳೆಯ ತಾನೇ?
ಬರ್ತೀನಿ, ಅಲ್ಲಿಗೆ ಬರ್ತೀನಿ. ವಿಷಯ ಏನಂತಂದರೆ, ನಾನು ಪಿಕ್ ಮಾಡಿರೋದೆಲ್ಲರೂ ಆ್ಯಕ್ಟರ್ಸ್ನ. He is a non actor and approach ಮಾಡಿರೋದು ಇದೆ. ಪರವಾಗಿಲ್ಲ, ನಾವೊಂದು ಅಡ್ಜಸ್ಟ್ ಮಾಡ್ಕೋತೀವಿ, ಇದೊಂದು ಸೀನ್ ನೀವು ಮಾಡಿಕೊಟ್ಬಿಡಿ ಅನ್ನೋ ಥರ ಕೇಳಿರೋದಿದೆ. But because is a non actor ಅವರು ಮಾಡೋಕ್ಕಾಗಲಿಲ್ಲ ಅಷ್ಟೇ.
ಆ್ಯಕ್ಟಿಂಗ್ ಅಲ್ಲ, ಒಂದು ಪ್ರೊಡ್ಯೂಸಿಗೆ ಸ್ವಲ್ಪ ಏನೋ ಹೆಲ್ಪ್ ಮಾಡೋದು ಅದು ಇದು ಏನು ಕೇಳಲಿಲ್ವಾ?
ಪ್ರಾಬಬ್ಲಿ ನಾನು ಡೈರೆಕ್ಟ್ ಆಗಿ ಡೈರೆಕ್ಟರ್ ಆಗಿದ್ದರೆ ನಾ ಕೇಳ್ತಾ ಇದ್ನೇನೋ. ನಾನೇ ಪ್ರೊಡ್ಯೂಸರ್ ಆಗಿದ್ದ ಕಾರಣದಿಂದ ಅದನ್ನು ಕೇಳೋಂಥ ಅವಶ್ಯಕತೆ ಬರಲಿಲ್ಲ. If I if I wanted to ಏನಂತಾರೆ ಡೈರೆಕ್ಟ್ ಅ ಫಿಲಮ್ ಆರ್ ನನ್ನ ಫ್ರೆಂಡ್ ಯಾರಾದರೂ ಡೈರೆಕ್ಟ್ ಮಾಡ್ತಾ ಇದ್ದಾರೆ ಅನ್ಬೇಕಾದ್ರೆ ಪ್ರೊಡ್ಯೂಸ್ ಮಾಡಿ ಅಂತ ಕೇಳಬಹುದಾಗಿತ್ತು.
S, ಈಗ ಈ ಡೈರೆಕ್ಟಿಂಗ್ ಮಾಡಬೇಕು, ಒಂದು ಸಿನಿಮಾನ ಡೈರೆಕ್ಟ್ ಆಗಬೇಕು ಅನ್ನೋದಿಲ್ಲ, ಯಾಕಂದರೆ ಪ್ರೊಡ್ಯೂಸರ್ ಆಲ್ರೆಡಿ ಆಗಿಬಿಟ್ರಿ ಇವಾಗ.
ಇಲ್ಲ, ಪ್ರೊಡ್ಯೂಸರ್ ಜಾಬನ್ನು ಪರ್ಫೆಕ್ಟಾಗಿ ಇನ್ನೂ ಚೆನ್ನಾಗಿ ಮಾಡಬಹುದು ಅನ್ನೋದು ನನಗೆ ಇವಾಗ ಗೊತ್ತಾಗಿರೋದ್ರಿಂದ ಇನ್ನೂ ಜಾಸ್ತಿ ಪ್ರೊಡ್ಯೂಸ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಡೈರೆಕ್ಟ್ರು ನಮ್ಮ ಟೀಮಲ್ಲಿ ಒಬ್ರು ಗ್ಯಾರಂಟಿ ಡೈರೆಕ್ಟರ್ ಆಗ್ತಾರೆ. ನಮ್ಮ ಪ್ರೊಡ್ಯೂಸರ್ ಟೀಮಲ್ಲಿ ಒಬ್ಬರು ಗ್ಯಾರಂಟಿ ಡೈರೆಕ್ಟರ್ ಆಗ್ತಾರೆ.
ಓಕೆ, ಎಷ್ಟು ಇನ್ನೆಷ್ಟು ಸಿನಿಮಾ ಮಾಡ್ಬೇಕಂತಿದ್ದೀರಾ, ಏನಾದರೂ ಇದೆಯಾ?
ನೀವು ಎಷ್ಟು ಊಟ ಮಾಡ್ತೀರಾ ಡೈಲಿ, ನೆಕ್ಸ್ಟ್ ನಾಳೆಗೆ ಏನು ಊಟ ಮಾಡ್ತೀರಾ ಅಂತ ಕೇಳ್ದಂಗಿದೆ ಇದು. ಇಲ್ಲ, ಅದು ಯಾವಾಗ ಯಾವಾಗ ಏನೇನು ಬರುತ್ತೋ ಅದನ್ನು ಚೆನ್ನಾಗಿ ಊಟ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಲ್ಲ, ಹಾಗೆ ಯಾವುದು ಬರುತ್ತೋ ಅದನ್ನು ಚೆನ್ನಾಗಿ ಮಾಡಬೇಕು ಅಂತ ಅನ್ನೋಂಥ ಆಸೆ ಇದೆ. ಬಟ್ ಪ್ರೊಡ್ಯೂಸ್ ಮಾಡ್ತೀನಿ, ಖಂಡಿತ ಮಾಡ್ತೀನಿ.
ಎಸ್, ತುಂಬ ಕಷ್ಟಪಟ್ಟು ಇಷ್ಟದಿಂದ ಈ ಸಿನಿಮಾನ ಮಾಡಿದ್ದೀರಾ, ಫೈನಲ್ ಆಗಿ ರಿಲೀಸ್ಗೆ ರೆಡಿ ಆಗಿದೆ. ಏನು ಹೇಳ್ತೀರಾ ಫೈನಲ್ ವರ್ಡ್ ತನಿಷಾ ಕಡೆಯಿಂದ?
ನಮ್ಮ ಕೋಣ ಸಿನಿಮಾ ಇದೇ ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಆ್ಯಂಡ್ ಈ ಸಿನಿಮಾದಲ್ಲಿ ನಿಮಗೆ ಬೇಕಾಗಿರುವಂತಹ ಎಂಟರ್ಟೈನ್ಮೆಂಟ್, ನೀವು ಆಸೆ ಪಡುವಂತಹ ಕಾಮಿಡಿ ಆಗಿರಬಹುದು, ಸೆಂಟಿಮೆಂಟ್ ಆಗಿರಬಹುದು, ಅಥವಾ ನೀವು ಸಿನಿಮಾನ ನೋಡ್ತಾ ನೋಡ್ತಾ ಆಗುವಂತಹ ಒಂದು ಕನೆಕ್ಷನ್ ಆಗಿರ್ಬೋದು, ಅದು ನಿಮ್ಮನ್ನು ಸಿನಿಮಾಯಿಂದ ಆಚೆ ಹೋದ್ಮೇಲೂ ಕೂಡ ಯೋಚನೆ ಮಾಡೋ ಹಂಗೆ ಮಾಡುತ್ತೆ. ಅದಲ್ಲದೆ ಕೋಮಲ್ ಸರ್ ಅವರ ಜೊತೆಗೆ ಅವರ ಪತ್ನಿಯಾಗಿ ನಾನು ಕೂಡ ಒಂದು ವಿಭಿನ್ನ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀನಿ. ಅದನ್ನು ಕೂಡ ನೀವು ನಿಜವಾಗ್ಲೂ ನೆನ್ಪಿಟ್ಕೊಂಡಿರ್ತೀರಾ. ಯಾವುದೇ ಕಾರಣಕ್ಕೂ ಫಸ್ಟ್ ಟೆನ್ ಮಿನಿಟ್ಸ್ನ ಮಿಸ್ ಮಾಡ್ಕೋಬೇಡಿ. ಅದೊಂಥರ ನಮ್ಮ ಸಿನಿಮಾದ ರೂಟ್ ಅಂತ ಹೇಳ್ಬೋದು. ನೀವು ಅದನ್ನು ನೋಡದೆ ಸಿನಿಮಾನ ಶುರು ಮಾಡೋದು ತಪ್ಪಾಗುತ್ತೆ. ಯಾವುದೇ ಕಾರಣಕ್ಕೂ ಫಸ್ಟ್ ಟೆನ್ ಮಿನಿಟ್ಸ್ನ ಮಿಸ್ ಮಾಡ್ಕೊಳ್ಳಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇನ್ನೊಂದು ಕ್ವಶನ್ ಕೇಳ್ತೀನಿ ಫೈನಲ್ ಆಗಿ, ಕೇಳಬೇಕು ಅಂತ ಅನ್ನಿಸ್ತಾ ಇದೆ. ಹೌದು, ಅವಾಗ ನಂಗೆ ಮರ್ತೋಗ್ಬಿಡ್ತು. ಈ ವೈಫ್ ಮೆಟೀರಿಯಲ್ ಹೇಗಿತ್ತು ಸಿನಿಮಾದಲ್ಲಿ?
<laughs> ಓಕೆ, ಎಲ್ಲರೂ ಕೂಡ ಆಸೆ ಪಡುವಂತಹ ಒಬ್ಬ ಪತ್ನಿ ಅಂದರೆ ನನ್ನ ಲೈಫಲ್ಲಿ ನನ್ನ ವೈಫ್ ಹಿಂಗಿರಬೇಕು ಅನ್ನ ಅಂತ ಏನು ಆಸೆ ಪಡ್ತೀವಲ್ವ, ಅಥವಾ ವೈಫ್ಗೆ ಹಸ್ಬೆಂಡ್ ಹಿಂಗಿರಬೇಕು ಅಂತ ಹೆಂಗೆ ಆಸೆ ಪಡ್ತಾರಲ್ಲ, ಅದೇ ರೀತಿಯಾದ ಒಂದು ಕನೆಕ್ಷನ್ ನಾರಾಯಣ ಹಾಗೂ ಲಕ್ಷ್ಮಿಗಿರುತ್ತೆ.